ಇವತ್ತಿನ ಈ ಪತ್ರಿಕಾಗೋಷ್ಠಿ ಉದ್ದೇಶ, ನಾಳೆ ಫೆಬ್ರವರಿ 22, 23ರಲ್ಲಿ ನಮ್ಮಲ್ಲಿ 31ನೇ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಮ್ಮೇಳನ ಪ್ರಪ್ರಥಮ ಬಾರಿಗೆ ವಿಜಯಪುರದಲ್ಲಿ. ಈ 30 ವರ್ಷ ಹಿಸ್ಟ್ರಿಯಲ್ಲಿ ನಮ್ಮ ಬಿಜಾಪುರದಲ್ಲಿ ಸಮ್ಮೇಳನ ಆಗಿದ್ದಿಲ್ಲ. ಈ ಸಲ ಸೆಂಟ್ರಲ್ ಕಮಿಟಿಯವರು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಬಿಜಾಪುರದಲ್ಲಿ ಮಾಡಿಲ್ಲ, ನಾವು ಮಾಡ್ತೀವಿ ಅಂದಾಗ ಸೆಂಟ್ರಲ್ ಕಮಿಟಿಯವರು ಸ್ವ ಇಚ್ಛೆಯಿಂದ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಬಿಜಾಪುರಲ್ಲಿ.
ಫಸ್ಟ್ ಎಲ್ಲ.
ಹಾಂ, ಅದು ಹೇಳ್ತೇನೆ. ಡಾಕ್ಟರ್ ಸಂಪತ್ ಗುಣಾರಿ, ಈ ಆರ್ಗನೈಸ್ ಕಮಿಟಿ ಚೇರ್ಮನ್ನು, DH ಅವರು, ಡಾಕ್ಟರ್ ಮಾಸ್ತಿಹೊಳಿ ಸರು ಆರ್ಗನೈಸ್ ಕೋ ಚೇರ್ಮನು, ಸೆಕ್ರೆಟ್ರಿ ನಮ್ಮ ಖಜಾಂಚಿ ಡಾಕ್ಟರ್ ಸಂತೋಷ್ ಶೆಟ್ಟಿ ಅವರು, doctor Gunbodi ex KGM president, doctor MB Biradar DTO ಅವರು, ಡಾಕ್ಟರ್ ಕೃಷ್ಣಕುಮಾರ್ ಜಾಧವ್ ಆರ್ಗನೈಸ್ ಸೆಕ್ರೆಟ್ರಿ, ಆಮೇಲೆ ಅನಿಲ್ ರಾಠೋಡ್ ಎಲ್ಲ KGM members ಪದಾಧಿಕಾರಿಗಳು. ನಾನು ಡಾಕ್ಟರ್ CM Talikote, ಜಿಲ್ಲಾ ಅಧ್ಯಕ್ಷ KGM. ನಮ್ಮ ಸಂಘ 1979 ಸ್ಟಾರ್ಟ್ ಆಗಿದ್ದು, ಬೆಂಗಳೂರು ಮಾಗಡಿ ರೋಡಲ್ಲಿ ನಮ್ಮ ಪ್ರಧಾನ ಕಚೇರಿ ಅಲ್ಲಿರುತ್ತೆ. ಸೆಂಟ್ರಲ್ ಕಮಿಟಿ ಬೆಂಗಳೂರಲ್ಲಿರುತ್ತೆ. ಎಲ್ಲ ಜಿಲ್ಲೆಗೊಬ್ಬರು ಅಧ್ಯಕ್ಷರಿರ್ತಾರೆ, ಸೆಕ್ರೆಟ್ರಿ ಪ್ಲಸ್ ಅದಿರ್ತೀವಿ. ನಮ್ಮ ಮೇನ್ ಉದ್ದೇಶ ಅಂದರೆ ಸಂಘನ ಬಲಪಡಿಸೋದು, ಎಲ್ಲರ ಯಾವ ವೈದ್ಯಾಧಿಕಾರಿಗಳ ಏನಾದರೂ ಸಮಸ್ಯೆ ಇದ್ದರೆ ಅವ್ರಿಗೆ ಹೋಗಿ ಬಗ್ಗೆ ಇದು ಮಾಡೋದು, ಸಹಾಯ ಮಾಡೋದು. ಯಾವುದೋ ಇದರಲ್ಲಿ ಇದು ಏನೇ ಸಮಸ್ಯೆ ಆದರೂ ಪ್ರೊಬೇಷನ್ ಪೀರಿಯಡಲ್ಲಿ, ಆಮೇಲೆ ಪ್ರಮೋಷನಲ್ಲಿ ಏನಾದ್ರು ಅನ್ಯಾಯ ಆದರೆ ಅದನ್ನು ಸರಿಪಡಿಸೋದು. ಆಮೇಲೆ ನಮ್ಮ ಸಂಘದ ಪರವಾಗಿ ನಮ್ಮ ಹೆಚ್ಚು ಆರೋಗ್ಯ ಇಲಾಖೆಯ ಹೆಚ್ಚಿನ ಅಧಿಕಾರಿಗಳಿಗೆ ಭೇಟಿ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಡೋದು. ಪ್ರತಿ 2 ವರ್ಷಕ್ಕೊಮ್ಮೆ ನಮ್ಮದು ಕಾನ್ಫರೆನ್ಸ್ ಆಗುತ್ತೆ. 2022ರಲ್ಲಿ ಆಗಿದ್ದು ತುಮಕೂರಲ್ಲಿ ಆಗಿದ್ದು, 2018ರಲ್ಲಿ ದಾವಣಗೆರೆಯಲ್ಲಿ ಆಗಿತ್ತು. 4 ವರ್ಷ ಕೋವಿಡ್ ಪೀರಿಯಡ್ದಲ್ಲಿ ಅವಾಗ ಮಾಡೋಕ್ಕಾಗಲಿಲ್ಲ. 2018 ದಾವಣಗೆರೆಗಿಂದ 2022 ತುಮಕೂರಲ್ಲಿ, ಅದಕ್ಕಿಂತ ಮೊದಲು ಶಿವಮೊಗ್ಗ, ಪ್ರತಿಯೊಂದು ಜಿಲ್ಲಾ ಆಯ್ಕೆ ಮಾಡ್ಕೋತೀವಿ. 2 ವರ್ಷಕ್ಕೊಮ್ಮೆ ಜಿಲ್ಲೆ ಆಯ್ಕೆ ಮಾಡ್ಕೋತೀವಿ. ಈ ಸಲ ನಾವು 31ನೇ ರಾಜ್ಯ ಸಮ್ಮೇಳನ ಬಿಜಾಪುರಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಡಾಕ್ಟರ್ MB Patil ಅವರು, ಶಿವಾನಂದ ಪಾಟೀಲ್ ಅವರು, ಎಲ್ಲ ಸಂಸದರು, ಶಾಸಕರು ಹಾಗೂ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು, PRS ಆಗಲಿ, ಕಮಿಷನರ್ ಅವರಾಗಲಿ, DD ಅವರಾಗಲಿ, JD ಅವರಾಗಲಿ, ನಿರ್ದೇಶಕರಾಗಲಿ, ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು 22ನೇ ತಾರೀಕು ಬರ್ತಾ ಇದ್ದಾರೆ. 22ನೇ ತಾರೀಕು ಮುಂಜಾನೆ 9 ಗಂಟೆಗೆ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಶನಿವಾರ ದಿನ 6 CME ಇರ್ತವೆ, ರವಿವಾರ 2 CME ಇರ್ತವೆ. ಟೋಟಲ್ 12 CME ಮಾಡ್ತೀವಿ. ಅಂದರೆ ಲೇಟೆಸ್ಟ್ ಏನೇನು ಟ್ರೆಂಡ್ ನಡೆದೈತಿ, ಏನೇನು ಅದರ ಎಲ್ಲ ತಜ್ಞ ವೈದ್ಯರಿಂದ ಕರೆಸಿ CME ಮಾಡ್ತಾಯಿದ್ದೀವಿ. ಆಮೇಲೆ ಇಲೆಕ್ಷನ್ ಇರುತ್ತೆ ನಮ್ಮದು. ನಮ್ಮ ಪ್ರತಿ ನಮ್ಮ ಸಂಘದ ಎಲೆಕ್ಷನ್ 23ನೇ ತಾರೀಕು ದರ್ಬಾರ್ ಸ್ಕೂಲ್ ಮೈದಾನ ಗ್ರೌಂಡಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿ ಮುಂದಿನ 2 ವರ್ಷದ ಎಲೆಕ್ಟ್ ಬಾಡಿ ನಾವು ಈ 27ರದ್ದು ನಾವು ಇವಾಗ ಸೆಲೆಕ್ಟ್ ಮಾಡ್ತೀವಿ. ತುಮಕೂರಲ್ಲಿ ಸೆಲೆಕ್ಟ್ ಆಗಿದ್ದ ಬಾಡಿ ನಾಳೆ ಡಾಕ್ಟರ್ ರವೀಂದ್ರನಾಥ್ ಮೇಟಿಯವರು ನಮ್ಮ ಅಧ್ಯಕ್ಷರ ಅವರು ಚಾರ್ಜ್ ತಗೋತಾರೆ. ನಾಳೆ 22ನೇ ತಾರೀಕು ಅವ್ರು ಚಾರ್ಜ್ ತಗೋತಾರೆ. ಸಾಕು ಸಾಕು.
3,000 ಜನ ವೈದ್ಯಾಧಿಕಾರಿಗಳು ಎಲ್ಲ ಜಿಲ್ಲೆಯಿಂದ ಸುಮಾರು 3,000 ಜನ ವೈದ್ಯಾಧಿಕಾರಿಗಳು ಮತ್ತು ಅವರ ಪರಿವಾರದವ್ರ ಜೊತೆ ಬರ್ತಾ ಇದ್ದಾರೆ. ಯಾಕಂದರೆ ನಮ್ಮದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆಲ್ಲ ನಮ್ಮ ಟೂರಿಸ್ಟ್ ಪ್ಲೇಸ್ ಇದೆ, ಚೆನ್ನಾಗಿದೆ. ಆಮೇಲೆ ಭಾಳ ಜನಕ್ಕೆ ತಪ್ಪು ಕಲ್ಪನೆ ಇತ್ತು, ರೋಡ್ ಸರಿ ಇಲ್ಲ, ಲಾಡ್ಜ್ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಚಿತ್ರಣ ಚೇಂಜ್ ಆಗಿದೆ. ಈಗ ಬಿಜಾಪುರ ಚಿತ್ರಣ ಚೇಂಜ್ ಆಗಿದೆ. ಸುಮಾರು 50 ಲಾಡ್ಜ್ ಇದ್ದಾವೆ, 13 ರೂಮ್ ಅಲಾಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಆಲ್ ಒಂದು ತಿಂಗಳು 3 ತಿಂಗಳಿಂದ ಗುದ್ದಾಡಿ 13 ರೂಮ್ ಅವ್ರಿಗೆ ಅಲಾಟ್ ಮಾಡಿಸಿ, ಪ್ಲಸ್ ಎಲ್ಲ IB book ಮಾಡ್ಕೊಂಡಿವಿ, ಇನ್ಕ್ಲೂಡಿಂಗ್ ಆಲ್ಮಟ್ಟಿ IBಸು, ಬಾಗೇವಾಡಿ, ಮುದ್ದೇಬಿಹಾಳ ಸರೌಂಡಿಂಗ್ ಎಲ್ಲೆಲ್ಲಿ IBs ಅದಾವೆ, ಆಲ್ಮಟ್ಟಿ IBs ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ. ಏನೂ ಸಮಸ್ಯೆ ಆಗಲ್ಲ ಮಾಡ್ಕೊಂಡಿದ್ದೀವಿ. ಸುಮಾರು 3,000 ಜನ ವೈದ್ಯರು ಭಾಗವಹಿಸ್ತಾರೆ.
ಪ್ರಮುಖವಾದ ಯಾವ ವಿಷಯಗಳು ಚರ್ಚೆ ಆಗುತ್ತೆ?
ಫಸ್ಟ್ CME ಮಾಡ್ತೀವಿ ಸರ್ ನಾವು. ಆಮೇಲೆ ನಮ್ಮದು ಈ ಸಲ C&R rule ಒಂದು ಅದ್ರ ಬಗ್ಗೆ ಒಂದು ಇದು ಮಾಡಿದ್ದೀವಿ. ಆಮೇಲೆ ನಮ್ಮ ಮಾಗಡಿ ರೋಡಲ್ಲಿ ಒಂದು ಆರೋಗ್ಯ ಭವನ ಕಟ್ತಾ ಇದ್ದೀವಿ. ಸುಮಾರು ಒಂದು 20 ವರ್ಷದಿಂದ ಅವರಿಗೆ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸ್ತಾ ಇದ್ದೀವಿ, ಒಂದು ಕೊಡಿರಿ ನಮ್ಮ ಅಮೌಂಟ್ ಕೊಡಿರಿ ನಮ್ಮಲ್ಲಿ. ಯಾಕಂದ್ರೆ ವೈದ್ಯರು ಯಾವುದೇ ಕೆಲಸ ಬೆಂಗ್ಳೂರಿಗೆ ಹೋದಾಗ ಲಾಜಲ್ಲಿ ಹೋಗಿ ಖರ್ಚು ಮಾಡ್ತಾರೆ. ನಮ್ಮದೇ ಒಂದು ಆರೋಗ್ಯ ಭವನ ಆಯಿತು ಅಂದರೆ ವೈದ್ಯರಿಗೆ ಅನುಕೂಲ ಆಗ್ತದೆ ಅಂಥೇಳಿ ಅದನ್ನು ಶಿಲಾನ್ಯಾಸ ನಾಳೆ ಆರೋಗ್ಯ ಮಂತ್ರಿಗಳು ಮಾಗಡಿ ರೋಡಿಗೆ ಅದು ಅದನ್ನು ಅಮೌಂಟು ಸ್ಯಾಂಕ್ಷನ್ ಮಾಡಿದ್ದಾನೆ ಅಂತ ಹೇಳಿದ್ದಾರೆ. ಅದೊಂದು ಆ್ಯಂಡ್ C&R rule ಎರಡು ಮೇನ್ ಡಿಮಾಂಡ್ಸು ಇದ್ದಾವೆ.
ಇದು ಸರ CM ಏನಂತಲ್ಲ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್. ಈಗ ಹೆಚ್ಚೆಚ್ಚು ನಮ್ಮಲ್ಲಿ ಡೈಲಿ ನ್ಯೂ ಟೆಕ್ನಿಕ್ ಬರ್ತಾ ಇದೆ with help of artificial intelligence.
ಹ್ಞೂ ಹ್ಞೂ
ಮತ್ತು ಈಗಾಗಲೇ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ, ನಮ್ಮ ಬಾಗೇವಾಡಿಯಲ್ಲಿ ಟೆಲಿ ICU ಮಾಡೀವಿ.
ಹ್ಞೂ
ಸೊ ನಾವು ಇಲ್ಲಿಂದ ಡೈರೆಕ್ಟ್ ನಾವು ವಾಟ್ಸಪ್ ಕಾಲಲ್ಲಿ ನಾವು ಸ್ಪೆಷಲಿಸ್ಟ್ ಕನ್ಸಲ್ಟ್ ನಮ್ಮ ಹಬ್ ಅಂತಿದೆ, ಹುಬ್ಳಿಗೆ ಹಬ್ ಮಾಡಿದ್ದಾರೆ. ಸೊ ಪೇಷಂಟಿಗೆ ಇಮಿಡಿಯೇಟ್ ಹಾರ್ಟ್ ಆಯ್ತು, ಚೆಸ್ಟ್ ಪೇನ್ ಆಯ್ತು, ಅವರು ಇದು ಇರ್ಬೋದು ಬಾಗೇವಾಡಿಗೆ ಇಮಿಡಿಯೇಟ್ಲಿ. ಪ್ಲಸ್ ಎಲ್ಲ ತಾಲೂಕು ಹಾಸ್ಪಿಟ್ಲಿಗೆ ಡೈರೆಕ್ಟ್ IV injection ಕೊಟ್ಟು we have trained staff nurse, ಎಲ್ಲ ಸ್ಟಾಫಿಗೆ ಟ್ರೈನ್ ಮಾಡಿ ಇಮಿಡಿಯೇಟ್ ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡೋದು ಬಾಗೇವಾಡಿ. ಅಲ್ಲಿ ಅವರು ಸ್ಪೆಷಲಿಸ್ಟ್, ಸೂಪರ್ ಸ್ಪೆಷಲಿಸ್ಟ್ ಕನ್ಸಲ್ಟ್ ಮಾಡ್ತಾರೆ. So immediately patient will be saved, that golden hour will not be ಇಂಥವೆಲ್ಲ CME ಉದ್ದೇಶ, ಮೇನ್ ಉದ್ದೇಶ ಇದೆ CM ಮಾಡೋದು. ಸೊ ರೋಗಿಗಳಿಗೆ ಹೆಚ್ಚು ಅನುಕೂಲ ಆಗಲಿ, ಸಾರ್ವಜನಿಕ ಉಪಯೋಗ ಆಗಲಿ, ಇದು ಒಂದು ಉದ್ದೇಶ ಮೇನ್. ಇದರ ನಂತರ ಉಳ್ಕಿದ್ದು ಕುಂದುಕೊರತೆಗಳು C&R ಇವೆಲ್ಲ ಇರ್ತವೆ ಸರ್.
ಈಗ ವೈದ್ಯರ ಕೊರತೆ ಇದೆ ಸರ್ ಭಾಳ ಹಾಸ್ಪಿಟ್ಲಲ್ಲಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನೀವು ಗ್ರಾಮೀಣ ಪ್ರದೇಶ ಇರ್ಬೋದು, ಪಟ್ಟಣ ಪ್ರದೇಶದಲ್ಲಿ ಏನಿರ್ತಕ್ಕಂಥ ಸಿಬ್ಬಂದಿ ಮೇಲೆ ನಡೀತಾ ಇದ್ದಾವೆ. ಅದು ಒಂದು ಸರ್ಕಾರ ಗಮನ ಸೆಳಿಬೋದಲ್ಲ.
ಈಗ
ಹೇಳಿದ್ದೀವಿ ಸರ್, ಆರೋಗ್ಯ ಮಂತ್ರಿಗೆ ಹೇಳಿದ್ದೀವಿ, ಗೊತ್ತಿದ್ದಾರೆ. ಬಟ್ ಅವ್ರು ಅದೇ ರೀಸೆಂಟ್ಲಿ ಕಾಲ್ಫಾರ್ಮ್ ಮಾಡಿ ಎಲ್ಲ ಫಿಲಪ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಇಲ್ಲಿ ಈಗ ಕರೆಕ್ಟ್ ಸರ್, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಈಗ ಮೊದಲಿನಂಗೆ ಇಷ್ಟು MBBS ವೈದ್ಯರಿಗೆ ಬರ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ.
ಮೊದಲಿನಷ್ಟು ಏನು ಡೆಫಿಷಿಯನ್ಸಿ ಇಲ್ಲ. ನಮ್ಮಲ್ಲಿ 63 ರೂರಲ್ ಗ್ರಾಮೀಣ ಪ್ರಾಥಮಿಕ ಆರೋಗ್ಯ 63 ವೈದ್ಯರಿದ್ದಾರೆ MBBS. ನಮಗೆ ಡೈರೆಕ್ಟ್ ಬೆಂಗಳೂರಿಂದ ಅಪಾಯಿಂಟ್ಮೆಂಟ್ ಆಗಂಗಿಲ್ಲ. ಅವ್ರೇನು ಮೊದಲು ಮಾನ್ಯ ಜಿಲ್ಲಾಧಿಕಾರಿಗಳೇ ಅಧಿಕಾರ ಕೊಟ್ಟಾರೆ, ಇವರನ್ನು ಗುತ್ತಿಗೆ ಆದ ಮೇಲೆ 60,000 ಮಹಾಯಾನ ಸಂಬಳದಲ್ಲಿ ತಗೋರಿ ಅಂತ. ಸೊ ಹೀಗಾಗಿ ಈ ಸದ್ಯ ಏನು MBBS ವೈದ್ಯರು ಗ್ರಾಮೀಣದಲ್ಲಿ ಕೊರತೆ ಇಲ್ಲ, ಎಲ್ಲ ಕಡೆ ವೈದ್ಯರಿದ್ದಾರೆ. ಪ್ಲಸ್ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿಯೂ ಎಲ್ಲ ತಜ್ಞ ವೈದ್ಯರು ಪ್ಲಸ್ MBBS ವೈದ್ಯರು ಸಹ ನಾವು ಗುತ್ತಿಗೆ ಆಧಾರದ ಮೇಲೆ ತಗೋಬೇಕಂತ ಕೊಟ್ಟಾರೆ. ಇದಲ್ಲದೆ ಸ್ಪೆಷಲಿಸ್ಟ್ ತಜ್ಞ ವೈದ್ಯರು sir on call basis duty ಮೇಲೆ ತೊಗೋಬೇಕಂತೂ ಮೊನ್ನೆ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಸರ್ಕಾರ ಆದೇಶ ಆಗಿದೆ ಸರ್. ಈಗ ಎಲ್ಲ ಕಡೆ ಫುಲ್ ಆಗ್ತಿದ್ದಾವೆ. ಮೊದಲಿನಂಗೆ ಈಗೇನು ಅಂಥದ್ದೇನು ಡೆಫಿಷಿಯನ್ಸಿ ಕಂಡು ಬರ್ತಾ ಇಲ್ಲ ಸರ್.
ಸ್ವಲ್ಪ
ಸರ್, ಈಗ ಇದು ಏನು ಸಾಧಕ ವೈದ್ಯರಿಗೆ ಪ್ರಶಸ್ತಿ ಅಂತ ಎಷ್ಟು ಜನರಿಗೆ ಕೊಡ್ತಿರೋದು ಪ್ರಶಸ್ತಿ?
ಅದು ಸ್ಟೇಟ್ ಬೋರ್ಡ್ select ಮಾಡ್ತೀವಿ ಸರ್.
ಸ್ಟೇಟ್ ಬೋರ್ಡ್ ಸರ್.
ಅದು ಸೆಂಟ್ರಲ್ ಕಮಿಟಿಯವರು ಒಂದು ವೈದ್ಯರತ್ನ ಇರುತ್ತೆ, 2 ವೈದ್ಯ ವಿಭೂಷಣ, ವೈದ್ಯಶ್ರೀ, ಎಲ್ಲ ಜಿಲ್ಲೆಗೆ ಒಂದು ವೈದ್ಯಶ್ರೀ ಕೊಡ್ತಾಯಿದ್ದೀವಿ.
ಹಾಂ,
ಉತ್ತಮ ಅಧ್ಯಕ್ಷ, ಉತ್ತಮ ಕಾರ್ಯದರ್ಶಿ, ಆಮೇಲೆ ಉತ್ತಮ ಶಾಖೆ, ಒಂದು 5 ಸೆಲೆಕ್ಟ್ ಅವರು ಸ್ಟೇಟ್ದವರು ಸೆಲೆಕ್ಟ್ ಮಾಡ್ತಾರೆ. ನಾವು ಪ್ರಪೋಸಲ್ ಕಳಿಸ್ಬೇಕು, ಎಲ್ಲ ಜಿಲ್ಲೆಯಿಂದ ಪ್ರಪೋಸಲ್ ಕಳಿಸ್ಬೇಕು. ಪ್ರತಿ ಜಿಲ್ಲೆ ಒಬ್ಬರಿಗೆ ವೈದ್ಯಶ್ರೀ ಬರುತ್ತೆ.
ಅದೇನೋ ಲಿಸ್ಟ್ ಇದೆಯಾ?
ಇಲ್ಲ ಇಲ್ಲ, ಅವ್ರು ಸೆಲೆಕ್ಟ್ ಮಾಡ್ತಾರೆ, central ಕಮಿಟಿಯವ್ರು ಸೆಲೆಕ್ಟ್ ಮಾಡ್ತಾರೆ.
ಹಾಕಿ ಸರ್, NH
ಅವತ್ತೇ ಪಬ್ಲಿಷ್
ಅವತ್ತೇ ಪಬ್ಲಿಷ್ ಆಗುತ್ತೆ, ಅವತ್ತು 22 ಬೆಳಗ್ಗೆನೇ
ಹೌದು, ಹಾಕಿ
ಅದೇನು ಪ್ರಶಸ್ತಿ ಮೊತ್ತ ಅಥವಾ ಏನಾದ್ರು ಇದೆಯಾ?
ಪಬ್ಲಿಷ್ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, ಅದು ಇದು ಕೊಡ್ತೀವಿ, ಸೀಲ್ ಕೊಡ್ತಾರೆ ಅವರೇ, ಸೆಂಟ್ರಲ್ ಕಮಿಟಿಯವ್ರು ತೊಗೊಂಬರ್ತಾರೆ. ಅದು ಅಮೌಂಟ್ ಅದೇನಿರಂಗಿಲ್ಲ, ಸೀಲ್ ಇದು ಮಾಡ್ತೀವಿ.
ಸನ್ಮಾನ ಮಾಡಿ.
ಪ್ರಶಸ್ತಿ ಪತ್ರ.
ಪ್ರಶಸ್ತಿ.
ಅಭಿನಂದನಾ ಪತ್ರ.
ಸೊ ನಮಸ್ಕಾರ.
ಹಾಂ,
ನಮ್ಮ ಮಾನ್ಯ ಅಧ್ಯಕ್ಷರು ಹೇಳಿದಂಗೆ
There was connectivity issue, sir. ಈಗ ವಾಪಸ್ ರೀಜಾಯ್ನ್.
ಐತಿಹಾಸಿಕ ನಗರಿ ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವೈದ್ಯಾಧಿಕಾರಿಗಳ ರಾಜ್ಯ ವೈದ್ಯ ಸಮ್ಮೇಳನ ನಡೆದಿದೆ. 3000 ಜನ ಬರ್ತಾರಂತ ಹೇಳಿದರು. ಅದ್ರ ಜೊತೆಗೆ ನಾವು ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ. ನಾವು ಇಲಾಖೆಯ ಸಮಸ್ಯೆಗಳನ್ನ ಹೇಳೋದಷ್ಟೇ ಅಲ್ಲ, ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮ ನಡೀತಾ ಇದ್ದಾವೆ. TB control ಮಾಡಲಿಕ್ಕೆ ಕಾರ್ಯಕ್ರಮ ನಡೀತಾ ಇದ್ದಾವೆ, ಲೆಪ್ರಸಿ ಎಲಿಮಿನೇಷನ್ ಮಾಡೋ ಕಾರ್ಯಕ್ರಮ ನಡೀತಾ ಇದ್ದಾವೆ, ತಾಯಿ ಮಕ್ಕಳ ಆರೋಗ್ಯ ಕಾರ್ಯಕ್ರಮ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಗಳನ್ನು ಇನ್ನೂ ಹೇಗೆ ಅಭಿವೃದ್ಧಿಗೊಳಿಸಬೇಕು ಅಂತ ನಮ್ಮ ಎಲ್ಲ ವೈದ್ಯರು ಸೇರಿದ್ದಾರೆ. 6,000 ವೈದ್ಯರಲ್ಲಿ 3,000ರಿಂದ 4,000 ವೈದ್ಯರೆಲ್ಲ ಸೇರ್ತಾರೆ. ಈ ಸಮ್ಮೇಳನಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳೆಲ್ಲ ಬರ್ತಾರೆ. ಪ್ರಧಾನ ಕಾರ್ಯದರ್ಶಿಯವರು, ಕಮಿಷನರ್, then ನಮ್ಮ ಡೈರೆಕ್ಟರ್ ಆಫ್ ಹೆಲ್ತ್ ಸರ್ವಿಸಸ್ ಅವರು ಬರ್ತಾರೆ.
ನಿರ್ದೇಶಕ
ಇದನ್ನು ಉದ್ಘಾಟನೆ ನಮ್ಮ ಮಾನ್ಯ ಆರೋಗ್ಯ ಸಚಿವರಾದ ಶ್ರೀಮಾನ್ ದಿನೇಶ್ ಗುಂಡೂರಾವ್ ಸರು ಉದ್ಘಾಟನೆ ಮಾಡ್ತಾರೆ. ಅದ್ರ ಜೊತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ MB Patil sir ಕೂಡ ಅದ್ರ ಜೊತೆ ಇರ್ತಾರೆ, ಶ್ರೀ ಶಿವಾನಂದ ಪಾಟೀಲ್ ಸರ್ ಜೊತೆ ಇರ್ತಾರೆ, ಎಲ್ಲ MLAಗಳು ಇರ್ತಾರೆ. ಇದು ಎಲ್ಲರಿಗೂ ಸೇರುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಮಸ್ಯೆಗಳನ್ನ ಹೇಳೋದಷ್ಟೇ ಅಲ್ಲ, ಈ ಸೇವೆಗಳನ್ನು ಯಾವ ರೀತಿ ಇನ್ನೂ ಒಳ್ಳೆಯ ಸೇವೆ ಕೊಡ್ಬೋದು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಮತ್ತು ಶಹರ ಮಟ್ಟದಲ್ಲಿ ಅಂತ ಈ ಎಲ್ಲ ಜೊತೆ ಚರ್ಚೆ ಆಗುತ್ತೆ ಸರ್. ಇದರಲ್ಲಿ ಎಲ್ಲ ವೈದ್ಯರು ಬರ್ತಾರೆ. ಸೊ ಯಾವ ರೀತಿ ನಾವು ಈಗ TBಯನ್ನು ನಾವು ದೇಶದಿಂದ ಹೊಡೆದಾಕ್ಬೇಕು ಮಾಡಿವಿ ಅಂದರೆ, ಟೋಟಲಿ TB ನಮ್ಮ ದೇಶದಲ್ಲಿ ಇರಬಾರ್ದು ಅಂತ ಅದಕ್ಕೆ ಏನು ಮಾಡಬೇಕು, ಲೆಪ್ರಸಿ ಬಗ್ಗೆ ಏನು ಮಾಡಬೇಕು, ನಮ್ಮ DH ಮಾನ್ಯ DH ಹೇಳಿದರು. ಈ ಇದ್ದಂಥ ಸಂಪನ್ಮೂಲಗಳನ್ನು ಯಾವ ಥರ ಉಪಯೋಗ ಮಾಡಿ ಜನರಿಗೆ ಒಳ್ಳೆಯ ಸೇವೆ ಕೊಡುವಂಥ ಭಾಳ ಒಂದು ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ ನಡೀತಾ ಇದೆ ಇದರಲ್ಲಿ.
ಈಗ ಎಸ್ಪೆಷಲಿ ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಬಂದವರು ಮಹಿಳೆಯರು ಬಾಣಂತಿಯರ ಸಾವಿನಿಂದಾಗಿ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಒಂದು ಹೊರಗಡೆ ಒಂದು ಕೆಟ್ಟ ಅಭಿಪ್ರಾಯ ಮೂಡಿದೆ, ತಪ್ಪು ಕಲ್ಪನೆಯನ್ನು ಅನ್ಬೋದು.
ಸರ್, ಈ ವಿಷಯವಾಗಿ 1 ಗಂಟೆ, 1ರಿಂದ 2 ಗಂಟೆಗಳ ಕಾಲ ಸುದೀರ್ಘ ಚರ್ಚೆನೇ ಇಟ್ಕೊಂಡಿದ್ದೀವಿ.
ಅದ್ರದ ನಿವಾರಣೆಗೆ ಏನು?
ಇದರಲ್ಲಿ ಪ್ರಧಾನ ಕಾರ್ಯದರ್ಶಿಯವರು ಭಾಗವಹಿಸ್ತಾರೆ, ನಮ್ಮ ಎಲ್ಲ ಉಪನಿರ್ದೇಶಕರು, ನಿರ್ದೇಶಕರು, ವೈದ್ಯಾಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಇದನ್ನು ಯಾವ ರೀತಿ ನಾವು ಎದುರಿಸಬೇಕು, ತಡೆಗಟ್ಟಬೇಕು ಅಂತ ಸಂಪೂರ್ಣವಾಗಿ 2 ಗಂಟೆಗಳ ಕಾಲ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾಯಿದ್ದೀವಿ ಸರ್.
ತಡೆಗಟ್ಬೋದು. ಸುಮಾರು 60ರಿಂದ 80 ಜನ ಗೈನಕಾಲಜಿಸ್ಟು ಬರ್ತಾರೆ. ಗೈನಕಾಲಜಿಸ್ಟ್ ಜೊತೆ ಡಿಸ್ಕಸ್ ಮಾಡಿ ಎಲ್ಲಿ ಎಲ್ಲಿ ಇದಾಗ್ತದೆ.
ನಾವು ಭಾಳ ಒಂದು ಅತ್ಯುತ್ತಮ ವೈದ್ಯಕೀಯ ಕಾರಾಗಾರ ಇದು. ಐತಿಹಾಸಿಕ ನಗರ 35 ವರ್ಷ ನಂತರ ವಿಜಯಪುರದಲ್ಲಿ ಆಗ್ತಾ ಇದೆ. ನಮ್ಮ ವಿಜಯಪುರ ಐತಿಹಾಸಿಕ ನಗರದಲ್ಲಿ ಆಗ್ತಾ ಇದೆ. ಒಳ್ಳೆ ಒಳ್ಳೆಯ ವಿಚಾರಗಳು ಚರ್ಚೆಯಾಗಿ ನಮ್ಮ ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ಯಾವ ಥರ ನಾವು ಚರ್ಚೆ ಮಾಡಿ ಒಳ್ಳೆಯ ನಿರ್ಣಯಗಳು ತೆಗೆದುಕೊಳ್ಳೋಂಗೆ ಆಗ್ಬೇಕಂತ ತಾವೆಲ್ಲರೂ ಕೂಡ ಇದರಲ್ಲಿ ಪ್ರಸಾರ ಮಾಡಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.